ಎಲ್ಲ ಕಾಯಿಲೆಗಳ ಮೂಲ ಸ್ಟ್ರೆಸ್. ಒತ್ತಡ ನಿರ್ವಹಣೆಯಲ್ಲಿ ಜಗತ್ತಲ್ಲಿರುವ ನಿಮಗೆ ಒಂದೇ ಒಂದು ಮೆಡಿಸಿನ್ ಅಂದರೆ ಅದು ಮೆಡಿಟೇಷನ್. ಪ್ರಾಣಾಯಾಮ ಅನ್ನೋದು ನಮ್ಮ ಹಿರಿಯರು ನಮಗೆ ಕೊಟ್ಟ ಒಂದು ಅತ್ಯಮೂಲ್ಯವಾದ ಕೊಡುಗೆ ಅಂತ ಹೇಳ್ಬೋದು. ಕರೆಕ್ಟಾಗಿ ಯಾರೂ ಉಸಿರಾಡ್ತಾ ಇಲ್ಲ ಅಂತಾನೆ ಹೇಳ್ತಾರೆ. ಸಾಮಾನ್ಯವಾಗಿ ನೀವು ಕೇಳಿ ಪ್ರಾಣಾಯಾಮ ಕಲಿಸೋಂಥ ಯೋಗ ಗುರುಗಳ ಹತ್ರ ಆದರೆ ನಿಮ್ಮ ಉಸಿರಾಟ ಸರಿ ಇಲ್ಲ ಅಂತಾರೆ. ನೀವಂತೀರ ಅಯ್ಯೋ ನಾನು ಫಸ್ಟ್ ಕ್ಲಾಸಾಗಿ ಉಸಿರಾಡ್ತಿದ್ದೀನಲ್ಲ, ದೀರ್ಘವಾಗಿ ಉಸಿರು ತಗಂತೀನಿ ಬಿಡ್ತೀನಿ, ಇವ್ರು ಸರಿ ಇಲ್ಲ ಅಂತಾರಲ್ಲ ಅಂತ.
ನೀವು ಅಂದರೆ ಫ್ರೆಶ್ ಆಗಿ ಕೈಕಾಲು ಮುಖ ತೊಳ್ಕೊಂಡು ಬಂದ್ಬಿಟ್ರೆ ಸಂಜೆ, ನಮ್ಮ ಮನೇಲಿ ರೂಢಿ.
ಹೌದು, ಹ್ಮ್
ಈಗ ನಾನು ಕೆಲವ್ರ ಮನೇಲಿ ಅದು ರೂಢಿ ಇರಲ್ಲ, ಅಬ್ಸರ್ವ್ ಮಾಡಿದ್ದೀನಿ. ಅವರು ಸ್ನಾನ ಮಾಡಿದರೆ ನಾಳೆ ಬೆಳಗ್ಗೆನೇ ಸ್ನಾನ ಮಾಡ್ತಾರೆ, ಅವ್ರು ಮತ್ತೆ ಬಾತ್ರೂಮ್ಗೆ ಹೋಗಲ್ಲ ಅವರು.
ಹೌದು.
ಅಂದರೆ ಕೈಕಾಲು ಮುಖ ತೊಳ್ಕೊಳ್ಳಲ್ಲ ಅವರು.
ಹ್ಮ್ ನೀವು ಯಾವುದೇ ಮಂತ್ರ ಹೇಳಿದ್ರು ಮಂತ್ರಗಳ ಉಚ್ಚಾರಣೆ ಮಾಡಿದಾಗ ಅದ್ರ ಬರುವ ಫ್ರೀಕ್ವೆನ್ಸಿ ಇದರಿಂದ ನಿಮ್ಮ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ.
ಹ್ಞೂ ಹ್ಞೂ
ನಿಮಗೆ ಸಂಸ್ಕೃತ ಬರಬೇಕು ಅಂತ ಏನಿಲ್ಲ, ನೀವು ಜನ್ವಾರ ಹಾಕಿರ್ಬೇಕು ಅಂತಾನೂ ಇಲ್ಲ, ನಿಮ್ಗೆ ಅರ್ಥ ಆಗಬೇಕು ಅಂತನೂ ಇಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸ್ನೇಹಿತರೆ, ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿದ್ದಾರೆ. ಮಾಲಿನಿ ಎಸ್ ಸುತ್ತೂರ್ ಅವರು ಚೇರ್ಪರ್ಸನ್, ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್, ಮೈಸೂರು ಯೂನಿವರ್ಸಿಟಿ, ಮೈಸೂರು. ಕಳೆದ ಕೆಲವು ಸಂಚಿಕೆಗಳಲ್ಲಿ ಮಾನಸಿಕ ಅನಾರೋಗ್ಯದ ಬಗ್ಗೆ ಮಾತಾಡಿದ್ವಿ ನಾವು. ಸೊ ಮಾನಸಿಕ ಆರೋಗ್ಯಕ್ಕೆ, ಅನಾರೋಗ್ಯಕ್ಕೆ ವಿಶೇಷವಾಗಿ ಕಾರಣಗಳೇನು ಅನ್ನೋದನ್ನು ನಾವು ನೋಡಿದ್ವಿ. ಈಗ ಮಾನಸಿಕ ಅನಾರೋಗ್ಯದ ಪರಿಣಾಮಗಳೇನು ಮತ್ತು ಅದಕ್ಕೆ ನಿವಾರಿಸಬೇಕಾದ್ರೆ ಅದಕ್ಕೇನು ದಾರಿಗಳು, ಪರಿಹಾರಗಳೇನು ಅನ್ನೋದನ್ನು ನಾವು ನೋಡೋಣ. Yes madam.
Sir, ಈಗ ಈಗ ಬಹಳಷ್ಟು ಕಾರಣಗಳನ್ನು ನಾನು ಹೇಳಿದೆ. ಅದರಲ್ಲಿ ವೃತ್ತಿಪರ ಆಗಿರ್ಬೋದು, ಕೌಟುಂಬಿಕ, ಆರ್ಥಿಕ, ಸಾಮಾಜಿಕ, ಮತ್ತೆ ಒಂದು ಅಧಿಕಾರ ಅಂತ ಏನಿಲ್ದಾಗ ಏನೇನಾಗುತ್ತೆ, ಏನೇನು ಕಾರಣಗಳು, ಇದ್ರ ಜೊತೆ ಇದು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್.
ಹ್ಞೂ ಹ್ಞೂ ಹ್ಞೂ
ಇಂಟರ್ನಲ್ ನಾನು ಆಲ್ರೆಡಿ ತಿಳಿಸಿದ್ದೀನಿ, ಕಾಯಿಲೆಗಳು. ಮನುಷ್ಯನಿಗೆ ಏನಾದ್ರು ಕಾಯಿಲೆ ಇದ್ರೆ ಎಲ್ಲ ಒಟ್ಟಾರೆ ಸೇರಿ ಮಾನಸಿಕ ಅನಾರೋಗ್ಯಕ್ಕೆ ಕಾರಕಗಳಿವು, ಕಾಸಿಟಿವ್ ಏಜೆಂಟ್ ಅಂತ ಹೇಳ್ಬೋದು. ಇಷ್ಟೆಲ್ಲ ಆದ್ಮೇಲೆ ದೇಹದ ಮೇಲೆ ಏನೋ ಒಂದು ಪರಿಣಾಮ ಇದು ಬೀರುತ್ತೆ. ನಾವೆಲ್ಲ ಏನೇನೋ ನೋಡ್ತಾ ಇದ್ದೀವಿ, ಇದರಿಂದ ನಮ್ಮ ದೇಹದಲ್ಲಿ ನಮಗೆ ಗೊತ್ತಿಲ್ಲದಂತೆ ಒಳಗಡೆ ಬೇಕಾದಷ್ಟು ಮೆಕ್ಯಾನಿಸಮ್ ನಡೀತಾ ಇರುತ್ತೆ. ನಮ್ಮ ಎಂಡೋಕ್ರೈನ್ ಪಾತ್ವೆ ಅಂದರೆ ಹಾರ್ಮೋನ್ ರಿಲೀಸ್ ಆಗೋಂಥದ್ದು, ಅಥವಾ ರೋಗ ಪ್ರತಿರೋಧಕ ಶಕ್ತಿ ಆಗಿರ್ಬೋದು, ನಮ್ಮ ಚಯಾಪಚಯ ಕ್ರಿಯೆ ಆಗಿರ್ಬೋದು, ಎಲ್ಲದರ ಮೇಲೂ ನೇರವಾಗಿ ಇದೆಲ್ಲ ಪರಿಣಾಮ ಬೀರುತ್ತೆ. ಮೊದಲನೇದಾಗಿ ಈ ಒತ್ತಡದಿಂದ ನಮಗೆ ಉಂಟಾಗೋದು ಅಂತಂದರೆ ನಿದ್ರಾಹೀನತೆ, ನಿದ್ರೆ ಬರೋದಿಲ್ಲ.
ಹ್ಞೂ ಓಕೆ.
ಆಮೇಲೆ ಒಂದು ಅಸಮಾಧಾನ ಯಾವಾಗಲೂ ಇರುತ್ತೆ, ನಿದ್ರಾಹೀನತೆ ಉಂಟಾಗುತ್ತೆ.
ಹ್ಞೂ
ಇದ್ರ ಜೊತೆಗೆ ಮಧುಮೇಹ ಆಗ್ಬೋದು, ಬೊಜ್ಜುತನ ಆಗ್ಬೋದು, ಥೈರಾಯ್ಡ್ ತೊಂದರೆಗಳಾಗ್ಬೋದು, ಬೇಕಾದಷ್ಟು ಕ್ಯಾನ್ಸರ್. ಸ್ಟ್ರೆಸ್ ಅನ್ನೋದಿದೆಯಲ್ಲ, ಒತ್ತಡ, ಎಲ್ಲ ಕಾಯಿಲೆಗಳ ಮೂಲ ಸ್ಟ್ರೆಸ್. ನೀವು ಏನೇ ಮಾಡಿ, ನೀವು ಡಿಸಿಪ್ಲಿನ್ ಆಗಿರಿ, ನಿಮ್ಮ ಕುಟುಂಬದಲ್ಲಿ ಯಾವುದೇ ಕಾಯಿಲೆ ಇಲ್ಲ, ಈಗ ಡಯಾಬಿಟಿಕ್ ಇಲ್ಲ, ಬೊಜ್ಜುತನ ಇಲ್ಲ, ಥೈರಾಯ್ಡ್ ಇಲ್ಲ, ಹೈ ಬ್ಲಡ್ pressure ಏನೂ ಇಲ್ಲ ಕುಟುಂಬದಲ್ಲಿ, ನೀವು ಹೈಲಿ ಡಿಸಿಪ್ಲಿನ್ ಪರ್ಸನ್ ಅಂತನ್ನಿ. ಆದರೆ ನಿಮಗೆ ಒತ್ತಡ ಇದ್ದರೆ ಖಂಡಿತವಾಗಿ ನೂರಕ್ಕೆ ನೂರು ನಿಮಗೆ ಕಾಯಿಲೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಒತ್ತಡ ಅನ್ನೋದಿದೆಯಲ್ಲ, ಕಾಯಿಲೆಗಳ ತಾಯಿಯದು.
ಅದೇ ಮೂಲ ಅದು. ಹಾಗಾಗಿ ಒತ್ತಡ ನಿವಾರಣೆ ನಾವು ಮಾಡ್ಕೊಂಡ್ಲೇಬೇಕು. ಅದು ಮಾಡ್ಕೊಳ್ಳಿಲ್ಲ ಅಂದರೆ ದೈಹಿಕ ಆರೋಗ್ಯ ಕಳ್ಕೊಂತೀವಿ, ಮಾನಸಿಕ ಆರೋಗ್ಯನೂ ಖಂಡಿತವಾಗೂ ಕಳ್ಕೊಂತೀವಿ. ನಿದ್ರಾಹೀನತೆ, ಇದರ ಜೊತೆಗೆ ದೈಹಿಕ ಆರೋಗ್ಯನೂ ಸಹ ಹಾಳಾಗುತ್ತೆ. ಇದರ ಜೊತೆಗೆ ಇನ್ಫ್ಲಮೇಷನ್ ಶುರು ಆಗುತ್ತೆ ದೇಹದಲ್ಲಿ. ಉರಿ ಊತ ಅಂತ ಕರಿತೀವಿ, ಇನ್ಫ್ಲಮೇಷನ್. ಕೆಲವೊಂದು ಪಾತ್ವೆಗಳಿರುತ್ತೆ ನಮ್ಮ ದೇಹದಲ್ಲಿ, ಮಾಲಿಕ್ಯುಲರ್ ಲೆವೆಲಲ್ಲಿ ನಾವು ನೋಡಿದಾಗ ಇನ್ಫ್ಲಮೇಷನ್ ಶುರು ಆಗುತ್ತೆ.
ಓಕೆ.
ಇನ್ಫ್ಲಮೇಷನ್ ಅಂದರೆ ಸೈಟೋಕೈನ್ಗಳು ರಿಲೀಸ್ ಆಗುತ್ತೆ. ಈ ಸೈಟೋಕೈನ್ಗಳು ಇನ್ಫ್ಲಮೇಷನ್ ಎಲ್ಲ ಆದಾಗ ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ತುಂಬ ಕಮ್ಮಿ ಮಾಡಿಬಿಡುತ್ತೆ, ಸಪ್ರೆಸ್.
ಓಕೆ.
ನಿಮಗೆ ಒತ್ತಡ ಜಾಸ್ತಿ ಇದ್ದಾಗ ಪದೇ ಪದೇ ಇನ್ಫೆಕ್ಷನ್ಗಳು ಆಗಕ್ಕೆ ಶುರು ಆಗುತ್ತೆ. ಒತ್ತಡ ಎಲ್ಲಿ ಜಾಸ್ತಿ ಆಗುತ್ತೆ ಇನ್ಫೆಕ್ಷನ್ಗಳಾಗುತ್ತೆ, ಬಾಯಲ್ಲಿ ಹುಣ್ಣಾಗ್ಬೋದು, ಆಮೇಲೆ ನಿದ್ರೆ ಬರದೇ ಇರೋ ಅಂಥದ್ದೇ ಆಗ್ಬೋದು, ಕಾನ್ಸ್ಟಿಪೇಷನ್ ಮಲಬದ್ಧತೆ ಆಗ್ಬೋದು. ಕೆಲವು ನಮಗೆ ಇದೆಲ್ಲ ಇದರಿಂದ ಸಾಧ್ಯನಾ ಅಂತ ಅನ್ಕೊಂತೀವಿ, ಆಗುತ್ತದು. ಏಕೆಂದರೆ ನಮಗೆ ಗೊತ್ತಿಲ್ಲದೆ ಅದು ನಮ್ಮ ದೇಹದ ಒಳಗಡೆ ಏನೇನು ಕ್ರಿಯೆ ನಡಿಬೇಕು ಎಲ್ಲ ಕಡೆ ಬ್ಲಾಕ್ ಮಾಡುತ್ತೆ. ಕಾರಣ ಒತ್ತಡ ಉಂಟಾದಾಗ ಕೆಲವರಿಗೆ ಬಂಜೆತನನೂ ಉಂಟಾಗುತ್ತೆ. ಮನುಷ್ಯ ತುಂಬಾ ಚೆನ್ನಾಗಿದ್ದಾನೆ, ಎರೆಕ್ಟೈಲ್ ಡಿಸ್ಫಂಕ್ಷನ್, ಅವನಿಗೆ ಎಲ್ಲಿ ಒತ್ತಡ ಇರುತ್ತೆ ಮನುಷ್ಯನ್ಗೆ ಅಲ್ಲಿ ಬಂಜೆತನನೂ ಉಂಟಾಗುತ್ತೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ನು ಆಗ್ಬೋದು. ಹಾಗಾಗಿ ಓವರ್ ಆಲ್ ಎಲ್ಲಾ ಥರ ನಮ್ಮ ದೇಹದ ಎಲ್ಲ ಅಂಗಾಂಗಗಳ ಮೇಲೂ ಒತ್ತಡ ಒಂದು ಪರಿಣಾಮವನ್ನ ಬೀರೇ ಬೀರುತ್ತೆ.
ಬೀರುತ್ತೆ. ಹ್ಮ್ ಹ್ಮ್
ಈಗ ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ ಇದರ ಜೊತೆಗೆ ನಮ್ಮ ಗಟ್ ಮೈಕ್ರೋಬ್ಸ್ಗಳು, ಮಧುಮೇಹ ಬೊಜ್ಜುತನದ ಜೊತೆ ಗಟ್ ಮೈಕ್ರೋಬ್ಸ್ಗಳು ಹೇಳಿದ್ನಲ್ಲ, ಅದರಲ್ಲೂ ಏರುಪೇರು ಉಂಟಾಗುತ್ತೆ.
ಹ್ಮ್ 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 ಓಕೆ.
ಹಾಗಾಗಿ ಒತ್ತಡ ಎಲ್ಲದಕ್ಕೂ ಮೂಲ. ಒತ್ತಡ ಹೆಚ್ಚಾದಾಗ ಕಾರ್ಟಿಸಾಲ್ ಅನ್ನುವ ಹಾರ್ಮೋನು ರಿಲೀಸ್ ಆಗುತ್ತೆ ಅಡ್ರಿನಲ್ ಗ್ಲ್ಯಾಂಡಿಂದ. ಅಡ್ರಿನಲ್ ಗ್ಲ್ಯಾಂಡ್ ಅಂತ ಒಂದಿದೆ ನಮ್ಮ ಕಿಡ್ನಿ ಮೇಲೆ, ಒಂದು ಅದು ಹಾರ್ಮೋನ್ ಉತ್ಪಾದನೆ ಮಾಡುವ ಗ್ರಂಥಿ ಅದು. ಆದ್ರಿಂದ ಕಾರ್ಟಿಸಾಲು, ಎಪಿನೆಫ್ರಿನು, ನಾರ್ ಎಪಿನೆಫ್ರಿನು ಇವೆಲ್ಲ ಸ್ಟ್ರೆಸ್ ಹಾರ್ಮೋನ್. ಕಾರ್ಟಿಸಾಲ್ ಅನ್ನೋದು ಸ್ಟ್ರೆಸ್ ಹಾರ್ಮೋನು. ನಿಮಗೆ ಸ್ಟ್ರೆಸ್ ಆದಾಗ ಮೊದಲು ಒತ್ತಡ ಅನ್ನೋದು ಯಾವಾಗ ಆಗ್ತಾ ಇತ್ತು ಅಂತ ನಾವು ನೋಡೋದಾದ್ರೆ, ಹಿಂದೆ ನಾವು ಮನುಷ್ಯನ ಒಂದು ವಿಕಾಸದ ಹಂತ ಅಂತ ನಾವು ನೋಡ್ತೀವಲ್ಲ, ಅಲ್ಲಿ ಒತ್ತಡ ಉಂಟಾಗಬೇಕಾದ್ರೆ ನಿಮಗೆ ಬ ನಮ್ಮ ಜೀವಕ್ಕೆ ಭಯ ಇರೋ ಅಂತ ಒಂದು ಸಂಗತಿ ನಡಿಬೇಕು.
ಹೌದು.
ಏನಂದ್ರೆ ಬೇಟೆಗೆ ಹೋದಾಗ ಅವನಿಗೆ ಹುಲಿ ಬರಬೇಕು, ಸಿಂಹ ಬರಬೇಕು, ಅದು ಜೀವ ಭಯ. ಆವಾಗ ಒತ್ತಡ ಉಂಟಾಗೋದು. ಒತ್ತಡ ಬೇಕು, ಒತ್ತಡ ಕೆಟ್ಟದು ಅಂತ ನಾನು ಹೇಳ್ತಾ ಇಲ್ಲ. ಒತ್ತಡದಲ್ಲಿ ಎರಡು ಒತ್ತಡ ಇದೆ, ಒಂದು you stress, D stress ಅಂತ. You stress ಒಳ್ಳೇದು. ಈಗ ನಿಮಗೆ ಒಂದು ಟೈಮ್ ಬೌಂಡ್ರಿ ಕೊಟ್ಟಿರ್ತಾರೆ ನೋಡಿ, ನೀವು ಇಷ್ಟರಲ್ಲಿ ಇಷ್ಟು ಕೆಲಸ ಮಾಡಬೇಕು ಅಂತ ಮಾಡ್ತೀರಾ, ಒತ್ತಡದಲ್ಲೇ ಮಾಡ್ತೀರಾ. ಆವಾಗ ಮಾಡಿದಾಗ ಅದಾದಮೇಲೆ ರಿಲ್ಯಾಕ್ಸ್ ಮಾಡ್ತೀರಾ ಅಲ್ವಾ?
ಕರೆಕ್ಟ್.
ನಿಮಗೆ ಫುಲ್ ಆಮೇಲೆ ನೀವು ರಿಲ್ಯಾಕ್ಸ್ ಆಗ್ತೀರಾ. ಒತ್ತಡ ಆದಾಗ ನಿಮ್ಮ ಬ್ಲಡ್ pressure ಜಾಸ್ತಿ ಆಗುತ್ತೆ, ಬ್ಲಡ್ ಗ್ಲೂಕೋಸ್ ಜಾಸ್ತಿ ಆಗುತ್ತೆ, ಮತ್ತು ಹಾರ್ಮೋನ್ಸ್ಗಳಲ್ಲೂ ಸ್ವಲ್ಪ ಎಲ್ಲ ಬೇರೆ ಹೈಪರ್ ಆಗುತ್ತೆ. ಎಲ್ಲ ಆಗೇನಾಗುತ್ತೆ, ಆ ಕೆಲಸ ಮುಗ್ ಅಂದರೆ ಎನರ್ಜಿ ಬೇಕು ಅಂತ.
ಒತ್ತಡದಲ್ಲಿ ನಿಮಗೆ ಎನರ್ಜಿ ಬೇಕದು. ಆ ಎನರ್ಜಿ ಸಿಕ್ಕಿದಾಗ ಏನಾಗುತ್ತೆ, ಕೆಲಸ ಮುಗಿದಾಗ ಎಲ್ಲ ಕಾಮ್ ಡೌನ್ ಆಗ್ತಾ ಬರುತ್ತೆ. ಹಿಂದೆ ಒಂದು ಹುಲಿ ಸಿಂಹ ಬಂದಾಗ ಅವನು ಅದ್ರ ಜೊತೆ ಫೈಟ್ ಮಾಡಬೇಕಾಗಿತ್ತು, ಇಲ್ಲ ಓಡಬೇಕಾಗಿತ್ತು. ಅವಾಗ ಏನಾಗ್ತಾ ಇತ್ತು ಅಂದ್ರೆ ಅವನಿಗೆ ಶಕ್ತಿ ಬೇಕಿತ್ತು. ಶಕ್ತಿ ಬೇಕಾದಾಗ ಈ ಕಾರ್ಟಿಸಾಲ್ ರಿಲೀಸ್ ಆಗೋದು, ಕಾರ್ಟಿಸಾಲ್ ಪ್ರಿಪೇರ್ ಮಾಡುತ್ತೆ. ನಮ್ಮ ಹಾರ್ಟ್ ಬೀಟ್ ಏನೋ ನೋಡಿದಾಗ ನೋಡಿ ನಮಗೆ ಭಯ ಆಗುತ್ತಲ್ವಾ, ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಬ್ಲ ಮೈಯೆಲ್ಲ ಬಿಸಿ ಆಗುತ್ತೆ, ಬ್ಲಡ್ pressure ಜಾಸ್ತಿ ಆಗುತ್ತೆ, ಬ್ಲಡ್ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಅಂತ ಸಂದರ್ಭದಲ್ಲಿ ಅವನಿಗೆ ಶಕ್ತಿ ಸಿಕ್ತಿತ್ತು, ಅವನು ಓಡೋಗ್ತಾ ಇದ್ದ. ಇದು ಹಂಟರ್ ಗ್ಯಾದರರ್ ಅಂತ ನಾವು ಹೇಳ್ತೀವಿ, ಹಂಟರ್ ಗ್ಯಾದರರ್ ಕಂಡೀಷನ್ ಅದು. ಆವಾಗ ಒತ್ತಡ ಬೇಕಿತ್ತು, ಸರಿಯಾಗಿತ್ತು ಅದು. ಈಗೇನಾಗ್ತಾ ಇದೆ,
ಅಂದ್ರೆ ಆ ಸಂದರ್ಭ ಬಂದಾಗ ಅದನ್ನ ಕೋಪ್ ಅಪ್ ಮಾಡುವಂತ, ಅದನ್ನ ಎದುರಿಸುವಂತ ಶಕ್ತಿ ಕೊಡುವಂತ ಒಂದು ಹಾರ್ಮೋನ್ ರಿಲೀಸ್ ಆಗಬೇಕಾದ್ರೆ ಅದು ಒತ್ತಡ ಬೇಕಾಗತ್ತೆ.
ಕೋಪ್ ಅಪ್ ಮಾಡಕ್ಕೆ ಈ ಬೇಕು, ಒತ್ತಡ ಬೇಕಿತ್ತು.
ಎಸ್.
ಅದನ್ನ ಫೈಟ್ ಫ್ಲೈಟ್ ಫ್ರೈಟ್ ಹಾರ್ಮೋನ್ ಅಂತ ಕರಿತೀವಿ ಇವನ್ನ.
ಹ್ಮ್ ಹ್ಮ್
ಅವಾಗ ನಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಸಿಂಪಥೆಟಿಕ್ ನರ್ವ, ನಮ್ಮಲ್ಲಿ ಎರಡು ನರ್ವಸ್ ಸಿಸ್ಟಮ್ಗಳಿರುತ್ತೆ, ಸಿಂಪಥೆಟಿಕ್ಕು, ಪ್ಯಾರಾಸಿಂಪಥೆಟಿಕ್ಕು. ಈ ಒತ್ತಡ ಆದಾಗ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ.
ಓಕೆ.
ಅದು ಆಕ್ಟಿವೇಟ್ ಆದಾಗ ಬ್ಲಡ್ pressure ಜಾಸ್ತಿ ಆಗುತ್ತೆ, ಬ್ಲಡ್ ಗ್ಲೂಕೋಸ್ ಜಾಸ್ತಿ ಆಗುತ್ತೆ, ಎನರ್ಜಿ ಬೂಸ್ಟ್ ಆಗುತ್ತೆ, ಓಡ್ತೀರಾ ಇಲ್ಲ ಫೈಟ್ ಮಾಡ್ತೀರಾ. ನಂತರ ಏನಾಗುತ್ತೆ, ಎಲ್ಲ ಕಾಮ್ ಡೌನ್ ಆಗುತ್ತೆ.
ಓಕೆ.
ಆದ್ರೆ ಈಗೇನಾಗ್ತಾ ಇದೆ, ನಾನು ಎಲ್ಲ ಹೇಳಿದ್ನಲ್ಲ ಕಾರಣಗಳು, ಒತ್ತಡ ನಿಮಗೆ ಬ್ರೇಕ್ ಕೊಡ್ತಾ ಇಲ್ಲ, ಕಂಟಿನ್ಯೂಸ್ ಒತ್ತಡ.
ಹ್ಮ್ ಹ್ಮ್ ಹ್ಮ್
ಇದಾದ್ಮೇಲೆ ಪುನಃ ಒತ್ತಡ. ನೀವು ಹೇಳಿದ್ರಿ, ಒಂದು ಭಾಳ ಬೆಸ್ಟ್ ಎಕ್ಸಾಂಪಲ್ ಹೇಳಿದ್ರಿ. ಇವು ನಿಮ್ಮ ಟಿ ವಿ ಇದರಲ್ಲಿ ಯಾವುದೋ ಒಂದು ಬ್ರೇಕಿಂಗ್ ನ್ಯೂಸ್ ಒಂದು ಆಗಿದ ತಕ್ಷಣ ನೀವೊಂದು ಕಂಪ್ಲೀಟ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಒಂದು ಟೈಮ್ ಕೊಡಬೇಕಿತ್ತು, ಅದು ಕೊಡ್ತಾ ಇಲ್ಲ.
ಹ್ಮ್ ಹೌದು.
ತಕ್ಷಣ ಇನ್ನೊಂದು ಮಾಡ್ಬೇಕು ನೀವು, ಅದಾದ್ಮೇಲೆ ಟೈಮ್ ಕೊಡಬೇಕು, ಇಲ್ಲ ಆಗ್ತಾ ಇಲ್ಲ.
ಹ್ಮ್
ಇದು ಕಂಟಿನ್ಯೂಸ್ ಒತ್ತಡ ನಿಮಗೆ ಗೊತ್ತಿಲ್ಲದಂತೆ ನಿಮ್ಮ ಕಾರ್ಟಿಸಾಲ್ನ ಜಾಸ್ತಿ ಮಾಡ್ತಾ ಇದೆ, ನಾರೆಪಿನೆಫ್ರಿನ್ ಜಾಸ್ತಿ ಮಾಡ್ತಿದೆ, ಎಪಿನೆಫ್ರಿನ್ ಜಾಸ್ತಿ ಆಗ್ತಿದೆ, ನಿಮ್ಮ sympathetic nervous system always activate, ಅದು ಇದು ಶಡೌನೇ ಆಗ್ತಾ ಇಲ್ಲ ಅದು.
ಹ್ಮ್ ಹ್ಮ್
ಹಾಗಿದ್ದಾಗ ಏನಾಗುತ್ತೆ, ನಮಗೆ ಕಂಟಿನ್ಯೂಸ್ ಬ್ಲಡ್ ಅಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಎಲ್ಲ ಆಗೋದ್ರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಡೆವಲಪ್ ಆಗಿಬಿಡುತ್ತೆ.
ಓಕೆ.
ಅದರಿಂದನೇ ಫಸ್ಟ್ ಶುರು ಆಗೋದು ಡಯಾಬಿಟಿಸ್.
ಹ್ಮ್
ಅದೇ ರೀತಿ ಅಡಿಪೋಕೈನ್ಸ್ಗಳು ನಮ್ಮ ಫ್ಯಾಟ್ ಡೆಪಾಸಿಷನ್ ಶುರುವಾಗಿ ಅಡಿಪೋಕೈನ್ಸ್ ರಿಲೀಸ್ ಆಗುತ್ತೆ. ಗ್ರೆಲಿನ್ ಅಂತ ಒಂದು ಹಾರ್ಮೋನ್ ಇದೆ, ಅದು ಎಲ್ಲ ನಮ್ಮ ಹಂಗರ್ ಇದಕ್ಕೆ ಸಂಬಂಧಪಟ್ಟಿದ್ದಂಥದ್ದು. ಅದರ ಎಲ್ಲ ಪಾತ್ವೆಗಳು ಏರ್ಪೇರಾಗೋಗುತ್ತೆ. ಹಾಗಾಗಿ ಒಬಿಸಿಟಿ ಆಗ್ಬೋದು, ಡಯಾಬಿಟಿಸ್ ಆಗ್ಬೋದು, ಹೈ ಬ್ಲಡ್ pressure ಆಗ್ಬೋದು, ಇಂಥದ್ದೆಲ್ಲ ಶುರು ಆಗ್ತಿರೋದು ಆ ಕಾರಣದಿಂದಾಗಿ.
ಹ್ಮ್ ಹ್ಮ್
ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಕಮ್ಮಿ ಆಗಬೇಕು, ಶಡೌನ್ ಆಗಬೇಕು, ಅದು ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವೀಗ ಏನು ಮಾಡಬೇಕು ಅಂತಂದರೆ, ಒತ್ತಡನ ಕಮ್ಮಿ ಮಾಡ್ಕೊಂಡ್ರೆ, ಕಾರಣ ಏನೇ ಇರ್ಬೋದು, ಒತ್ತಡ ಆಗ್ತಾ ಇದೆ, ಬಟ್ ನಾನು ಅದನ್ನು ಕಮ್ಮಿ ಮಾಡ್ಕೋಬೇಕು. ನಾವು ಬದುಕ್ತಿರೋದು ಒತ್ತಡದ ಜಗತ್ತು, ಇದನ್ನು ಬಿಟ್ಟು ನಾನೇನು ಹೋಗೋಕ್ಕಾಗಲ್ಲ.
ಹ್ಮ್
ಈ ಸಾಮಾಜಿಕ ಒತ್ತಡನ ನಾನೇನು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಅದು ಬರ್ತಾನೆ ಇರುತ್ತೆ.
ಹ್ಮ್
ಬಟ್ ಸ್ಟಿಲ್ ನಾನು ಯಾವ ರೀತಿ ಇದನ್ನು ಕಂಟ್ರೋಲ್ ಮಾಡ್ಕೋಬೇಕು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಮ್ಮ ವೇಗಸ್ ನರ್ವ್ನ ನಾವು ಆಕ್ಟಿವೇಟ್ ಮಾಡಬೇಕಾಗುತ್ತೆ.
ಓಕೆ.
ವೇಗಸ್ ನರ್ವ್ ಅಂದರೆ ಇದನ್ನ ಟೆಂತ್ ಕ್ರೇನಿಯಲ್ ನರ್ವ್ ಅಂತ ಕರಿತೀವಿ.
ಹ್ಮ್ ಹ್ಮ್
ನಮ್ಮ ಮೆದುಳಿನಲ್ಲಿ ಬೇಕಾದಷ್ಟು ನರ್ವ್ಗಳಿದೆ ನಮ್ಮಲ್ಲಿ.
ಹ್ಮ್ ಹ್ಮ್
ಈ ಟೆಂತ್ ಕ್ರೇನಿಯಲ್ ನರ್ವ್, ಹತ್ತನೆಯ ಕ್ರೇನಿಯಲ್ ನರ್ವು, ಇದು ಆ ಮೆದುಳಿನಿಂದ ಶುರುವಾಗಿ ಕಾಲ್ವರೆಗೂ ಬರುತ್ತೆ. ಲಾಂಗೆಸ್ಟ್ ಕ್ರೇನಿಯಲ್ ನರ್ವ್ ಇದು.
ಈ ವೇಗಸ್ ನರ್ವ್ ಆಕ್ಟಿವೇಟ್ ಎಲ್ಲ ಆಗುತ್ತೆ, ಅದು ಒತ್ತಡ ನಿರ್ವಹಣೆಯಲ್ಲಿ ಬಹಳ ಅತ್ಯುತ್ತಮವಾದ ಪಾತ್ರವನ್ನು ವಹಿಸುತ್ತೆ. ಕಾರಣ ಏನಂತಂದ್ರೆ, ಈ ವೇಗಸ್ ನರ್ವ್ ಆಕ್ಟಿವೇಟ್ ಆದಾಗ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಇನ್ನೊಂದು ನರ್ವಸ್ ಸಿಸ್ಟಮ್ ಇದೆ, ಅದು ಆಕ್ಟಿವೇಟ್ ಆಗುತ್ತೆ. ಅದು ಆಕ್ಟಿವೇಟ್ ಆದಾಗ ಅದೇನ್ ಮಾಡುತ್ತೆ, ಅದ್ರ ಕೆಲಸ ಏನು ಅಂತಂದ್ರೆ ಬ್ಲಡ್ ಶುಗರ್ ಜಾಸ್ತಿ ಇತ್ತಲ್ಲ ಅದನ್ನ ಕಮ್ಮಿ ಮಾಡೋದು, ಹಾರ್ಟ್ ಬೀಟ್ ಜಾಸ್ತಿ ಆಗಿರೋದನ್ನ ಕಮ್ಮಿ ಮಾಡೋದು, ಈ ಥರದ್ದು ಏನೇನು ಶೂಟಪ್ ಆಗಿರುತ್ತೆ ಅದನ್ನ ಸಪ್ರೆಸ್ ಮಾಡೋಕ್ಕೆ ಇನ್ನೊಂದು ಸಿಸ್ಟಮ್ಮು ನಮ್ಮಲ್ಲಿ ಇದೆ.
ಓಕೆ.
ನಮ್ಮ ದೇಹನೇ ಅದಕ್ಕೆ ಒಂದು ಚಮತ್ಕಾರ ಅಥವಾ ಅದ್ಭುತ ಅಂತ ನಾವು ಹೇಳ್ಬಹುದು.
ಓಕೆ ಓಕೆ. ಹ್ಮ್ ಹ್ಮ್
ಹಾಗಾಗಿ ಆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಎಲ್ಲಿ ಆಕ್ಟಿವೇಟ್ ಆಗುತ್ತೆ, ಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಸಪ್ರೆಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಏನು ಒತ್ತಡದಿಂದ ಏನೇನು ದೇಹದಲ್ಲಿ ಬದಲಾವಣೆಗಳಾಗಿರುತ್ತೆ ಅದು ನಾರ್ಮಲೈಸ್ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ parasympathetic system nervous system activate ಆಗಬೇಕು ಅಂದ್ರೆ ನಿಮ್ಗೆ ವೇಗಸ್ ನರ್ವಸ್ ಆಕ್ಟಿವೇಟ್ ಆಗಬೇಕು.
ಹ್ಮ್ ಹ್ಮ್
ವೇಗಸ್ ನರ್ವಸ್ನ ಯಾವ ರೀತಿ ಆಕ್ಟಿವೇಟ್ ಮಾಡಬೇಕು ಅಂದರೆ ಅದಕ್ಕೆ ಒಂದಷ್ಟು ಟಿಪ್ಸ್ಗಳಿದೆ. ಮೊದಲನೇದಾಗಿ ವೇಗಸ್ ನರ್ವ್ ಆಕ್ಟಿವೇಟ್ ಆಗಬೇಕು ಅಂದರೆ ನಮ್ಮ ಬ್ರೀದಿಂಗಿಂದ. ಅದಕ್ಕೆ ಹಿಂದಿನ ಕಾಲದಲ್ಲಿ ಈಗ ನೋಡಿ, ನಿಮಗೆ ತುಂಬ ಸ್ಟ್ರೆಸ್ ಆದಾಗ ನೀವು ಉಸಿರು ದೀರ್ಘವಾಗಿ ಉಸಿರು ತಗೊಂಡು ಬಿಟ್ಟಾಗ ರಿಲ್ಯಾಕ್ಸ್ ಆಗ್ತೀರಾ ಅಲ್ವಾ?
ಹೌದು ಹೌದು ಹೌದು
ಹಾಗಾಗಿ ಹೇಳ್ತಾ, ಅಥವಾ ನಿಮಗೆ ಸುಸ್ತಾದಾಗ ಅಂತ ನೀವೇ ಉಸಿರು ತಗಂತೀರಾ, ಆಕಳಿಸ್ತೀರಾ.
ಹೌದು ಹೌದು
ಆಕಳಿಸ್ಬೇಕಾದ್ರೆ ನೀವು ಒಂದು ಆಕ್ಸಿಜನ್ನ ತಗಂತೀರಾ. ವೇಗಸ್ ನರ್ವ್ನ ನಾವು ಆಕ್ಟಿವೇಟ್ ಮಾಡೋದು ಬ್ರೀದಿಂಗಿಂದ. ಅದಕ್ಕೋಸ್ಕರ ಪ್ರಾಣಾಯಾಮ ಅನ್ನೋದು ನಮ್ಮ ಹಿರಿಯರು ನಮಗೆ ಕೊಟ್ಟ ಒಂದು ಅತ್ಯಮೂಲ್ಯವಾದ ಕೊಡುಗೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಒತ್ತಡ ನಿರ್ವಹಣೆಯಲ್ಲಿ ಹೊರಗಡೆಯಿಂದ ಪಾಶ್ಚಿಮಾತ್ಯರು ಇಲ್ಲಿಗೆ ಬರ್ತಾರೆ, ಬಂದು ಇಲ್ಲಿರೋದನ್ನ ಕಲ್ತ್ಕೊಂಡು ಅವರೆಲ್ಲ ಬದುಕ್ತಿರೋದು ಒತ್ತಡದ ಬದುಕು ಬದುಕಿ ಎಲ್ಲ ಹಾಳಾಗೋಗಿ ಈಗ ಅವ್ರಿಗೆ ಗೊತ್ತಾಯ್ತು.
ಹೌದು. ಹ್ಮ್
ಅವ್ರು ಅದಕ್ಕೋಸ್ಕರ ಹುಡುಕ ಬರ್ತಾರೆ, ಶಾಂತಿ ನೆಮ್ಮದಿ ಇದನ್ನ ಹುಡ್ಕೊಂಡು ಅವರು ಇಲ್ಲಿಗೆ ಬರ್ತಾರೆ, ಹಿಮಾಲಯಕ್ಕೆ ಹೋಗ್ತಾರೆ, ಯೋಗ ಗುರುಗಳ ಹತ್ರ ಹೋಗ್ತಾರೆ, ಪ್ರಾಣಾಯಾಮ ಕಲಿತಾರೆ, ಭಗವದ್ಗೀತೆ ಚಾಂಟ್ ಮಾಡ್ತಾರೆ. ನೀವು ಆಶ್ರಮಗಳಲ್ಲಿ ನೋಡಿದ್ರೆ ನಮ್ಮ ಜನಕ್ಕಿನ್ನ ವೆಸ್ಟರ್ನರ್ಸೇ ಜಾಸ್ತಿ ಇರ್ತಾರೆ.
ಹ್ಮ್ ಹ್ಮ್
ಯಾವುದೇ ನೀವು ಆಶ್ರಮ ಹೋದ್ರು ಒಂದಷ್ಟು ಜನ ಅವರೇ ಇರ್ತಾರೆ, ಆರಾಮಾಗಿರ್ತಾರೆ ಅವರು. ಕಾರಣ ಅಂದ್ರೆ ಅವರು ಒತ್ತಡದ ಜಗತ್ತಲ್ಲಿ ಬದುಕಿ ಸಾಕಾಗಿ, ಅಪ್ಪ ಇದು ಆಗ್ತಾ ಇಲ್ಲ, ಇದಕ್ಕೇನಾದ್ರು ಒಂದು ದಾರಿ ಕಂಡ್ಕೋಬೇಕು ನಾನು ಅಂತ ಇಲ್ಲಿಗೆ ಬರ್ತಾ ಇರೋದು.
ಹ್ಮ್ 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 ಹ್ಮ್
ಬಟ್ ನಮ್ಮಲ್ಲೇ ಇದೆ ಇದು. ಇದೇನಂದ್ರೆ ಅಂಗೈಯಲ್ಲಿ ಬೆಣ್ಣೆ ಹಿಡ್ಕೊಂಡು ತುಪ್ಪ ಕುಡುಕಿದ್ರು ಅಂತಾರಲ್ಲ, ಆಮೇಲೆ ಹಿತ್ತಲ ಗಿಡ ಮದ್ದಲ್ಲ ಅಂತಾನೆ ಹೇಳ್ತಾರೆ.
ಹ್ಮ್ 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 ಹ್ಮ್
ಹಿತ್ತಲಲ್ಲೇ ಇರುತ್ತೆ ಮದ್ದು, ನಾವೆಲ್ಲ ಕಡೆ ಹುಡುಕ್ತೀವಿ.
ಕರೆಕ್ಟ್.
ಆ ಥರ ಉಸಿರಾಟ ನಾವು ಕರೆಕ್ಟಾಗಿ ಯಾರೂ ಉಸಿರಾಡ್ತಾ ಇಲ್ಲ ಅಂತಾನೆ ಹೇಳ್ತಾರೆ. ಸಾಮಾನ್ಯವಾಗಿ ನೀವು ಕೇಳಿ ಪ್ರಾಣಾಯಾಮ ಕಲಿಸೋಂಥ ಯೋಗ ಗುರುಗಳ ಹತ್ರ ಆದ್ರೆ ನಿಮ್ಮ ಉಸಿರಾಟ ಸರಿ ಇಲ್ಲ ಅಂತಾರೆ. ನೀವಂತೀರ ಅಯ್ಯೋ ನಾನು ಫಸ್ಟ್ ಕ್ಲಾಸಾಗಿ ಉಸಿರಾಡ್ತಿದ್ದೀನಲ್ಲ, ದೀರ್ಘವಾಗಿ ಉಸಿರು ತಗಂತೀನಿ ಬಿಡ್ತೀನಿ, ಇವ್ರು ಸರಿ ಇಲ್ಲ ಅಂತಾರಲ್ಲ ಅಂತ. ಬಟ್ ಉಸಿರಾಟ ಅನ್ನೋದು ಡಯಾಫ್ರಮಿಂದ ಆಗ್ಬೇಕಂತೆ. ವಪೆ, ಈ ಡಯಾಫ್ರಮ್ ಇದೆಯಲ್ಲ, ಶ್ವಾಸಕೋಶದ ಕೆಳಗಡೆ ಇರುತ್ತಲ್ಲ ಡಯಾಫ್ರಮ್, ಅಲ್ಲಿಂದ ಉಸಿರಾಟ ಆಗ್ಬೇಕು.
ಹೊಟ್ಟೆ.
ಅದು ಸಣ್ಣ ಮಕ್ಕಳು ಮಾಡ್ತವೆ.
ಹ್ಮ್ ಹೌದು
ಎಳೆ ಮಗು ನೀವು ಅದ್ರದ್ದು ಹೊಟ್ಟೆ ಮೇಲೆ ಹೋಗೋದು ಕೆಳಗೆ ಬರೋದು ನೋಡಿದಿರಲ್ವ ನೀವು?
ಹೌದು ಹೌದೌದು ಹೌದು ಹೌದೌದು.
ಅದು ಮಲಗಿ ಉಸಿರಾಡ್ತಿರುತ್ತಲ್ಲ, ಫಸ್ಟ್ ಕ್ಲಾಸ್ ಆಗಿ ಡಯಾಫ್ರಮ್ ಉಸಿರಾಟ ಅದು, ಅದು ಕರೆಕ್ಟ್ ಉಸಿರಾಟ. ಅಲ್ಲಿ ತುಂಬಾ ನಾವು ಹುಟ್ಟಿನಿಂದ ಚೆನ್ನಾಗಿರ್ತೀವಿ, ಈ ಬೆಳೀತಾ ಬೆಳೀತಾ ಹಾಳಾಗೋದು ನಾವು. ಅಲ್ಲಿ ತುಂಬಾ ಚೆನ್ನಾಗಿ ಉಸಿರಾಡ್ತಿರುತ್ತೆ. ಬರ್ತಾ ಬರ್ತಾ ಏನಾಗ್ತಿರುತ್ತೆ ಅಂದ್ರೆ ನಾವು ಅದನ್ನ ಕಮ್ಮಿ ಮಾಡ್ಕೊಂಡು ಈ ಚೆಸ್ಟ್ ಇಂದ ಉಸಿರಾಡಕ್ ಶುರು ಮಾಡ್ತೀವಿ, ಎದೆ ಭಾಗದಿಂದ.
ಹ್ಮ್
ಅದು ಶಾಲೋ ಬ್ರೀದಿಂಗ್ ಅಂತ ಕರೆಯೋದು. ಈ ಶಾಲೋ ಬ್ರೀದಿಂಗು ನೀವು ಮಾಡಿದಾಗ ನಿಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗಲ್ಲ.
ಹ್ಮ್
ನಿಮ್ಮ ಸ್ಟ್ರೆಸ್ಸು ಕಮ್ಮಿ ಆಗಲ್ಲ. ಹಾಗಾಗಿ ಉಸಿರಾಟ ಪ್ರಾಣಾಯಾಮ ಯಾಕೆ ಬೇಕು ಅಂದರೆ, ಈಗೆಲ್ಲ ಹೇಳ್ತಾರೆ ಯೋಗ ಮಾಡಿ, ಪ್ರಾಣಾಯಾಮ ಮಾಡಿ. ಯಾಕೆ ಅದು ಸೈಂಟಿಫಿಕ್ ಆಗಿ ನಾವು ಹೇಳ್ಬೇಕು. ಪ್ರಾಣಾಯಾಮ ಮಾಡಿದಾಗ ನಿಮಗೆ ನಿಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಹೇಗೆ ಅಂದರೆ, ವೇಗಸ್ ನರ್ವಸ್ ಆಕ್ಟಿವೇಟ್ ಆಗೋದ್ರಿಂದ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ನಿಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಸಪ್ರೆಸ್ ಮಾಡೋದ್ರಿಂದ ಕಾರ್ಟಿಸಾಲ್, ಅದರ ಜೊತೆಗೆ ಎಪಿನೆಫ್ರಿನ್ನು, ನಾರ್ ಎಪಿನೆಫ್ರಿನ್, ಇದನ್ನ ಎಲ್ಲದು ಅದು ಕಮ್ಮಿ ಮಾಡುತ್ತೆ. ವೇಗಸ್ ನರ್ವಸ್ನ ಒಂದು ಆ, ಉಸಿರಾಟದಿಂದ ಅಂತ ಹೇಳಿದೆ. ಇನ್ನೊಂದು, ನಿಮಗೆ ತುಂಬ ಸುಸ್ತಾಯ್ತು ಅಂತ ನೀವು ಹೋಗಿ ತಣ್ಣೀರಲ್ಲಿ ಮುಖ ತೊಳೀರಿ, ಎಷ್ಟು ಫ್ರೆಶ್ನೆಸ್ ಸಿಕ್ಕುತ್ತಲ್ವಾ?
ಹೌದು.
ಅಂದ್ರೆ ಒತ್ತಡ ಜಾಸ್ತಿ ಆದಾಗ್ಲೂ ಅಷ್ಟೇ, ಮುಖಕ್ಕೆ ನೀರು ಹಾಕಿದಾಗ ವೇಗಸ್ ನರ್ವಸ್ ಆಕ್ಟಿವೇಟ್ ಆಗುತ್ತೆ.
Exactly.
ಅದು ಹನ್ನೊಂದು ಅದೊಂದು ಬ್ಯೂಟಿಫುಲ್ ಅದು. ತಣ್ಣೀರಲ್ಲಿ ಮುಖ ತೊಳಿಬೇಕು.
ನೀವು ಅಂದ್ರೆ ಫ್ರೆಶ್ ಆಗಿ ನೀವು ಕೈಕಾಲು ಮುಖ ತೊಳ್ಕೊಂಡು ಬಂದ್ಬಿಟ್ರೆ ಸಂಜೆ.
ಹೌದು.
ನಮ್ಮ ಮನೇಲಿ ರೂಢಿ. ಈಗ ನಾನು ಕೆಲವ್ರ ಮನೇಲಿ ಅದು ರೂಢಿ ಇರಲ್ಲ, ಅಬ್ಸರ್ವ್ ಮಾಡಿದ್ದೀನಿ. ಅವರು ಸ್ನಾನ ಮಾಡಿದ್ರೆ ನಾಳೆ ಬೆಳಗ್ಗೆನೆ ಸ್ನಾನ ಮಾಡ್ತಾರೆ ಅವರು, ಮತ್ತೆ ಬಾತ್ರೂಮ್ಗೆ ಹೋಗಲ್ಲ ಅವರು. ಅಂದ್ರೆ ಕೈಕಾಲು ಮುಖ ತೊಳ್ಕೊಳ್ಳಲ್ಲ ಅವರು. ನಮ್ಮ ಮನೇಲಿ ಹೆಂಗಿತ್ತು ಅಂದ್ರೆ, ಮಧ್ಯಾಹ್ನ ಊಟ ಮಾಡೋಕ್ಕಿಂತ ಮುಂಚೆ ಕೈಕಾಲು ಮುಖ ತೊಳ್ಕೊಳ್ಬೇಕು, ಸಂಜೆ ಮತ್ತೆ ಟೀ ಕುಡಿಯೋಕ್ಕಿಂತ ಮುಂಚೆ ಕೈಕಾಲು ಮುಖ ತೊಳ್ಕೊಳ್ಬೇಕು. ಆ, ಈ ಥರ.
ಹೌದು, ಒಳ್ಳೆ ಪ್ರಾಕ್ಟೀಸ್ ಅದು.
ಆ, ಮೊನ್ನೆ ನನಗೆ ಏನೋ ಒಂದು ಸ್ವಲ್ಪ ಬೇಜಾರಾಗಿತ್ತು, ಸ್ಟ್ರೆಸ್ ಅಲ್ಲ, ಬೇಜಾರಾಗಿತ್ತು ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹೋಗಿ ತಣ್ಣೀರಲ್ಲಿ ಮುಖ ತೊಳೀರಿ.
ಸ್ನಾನ, ನಾನು ಮುಖ ತೊಳ್ಕೊಂಡು ಬಂದೆ, ಆ ಬೇಜಾರು ಅರ್ಧ ಕಡಿಮೆ ಆಯ್ತು. ಅರ್ಧ ಅಲ್ಲ, ಫುಲ್ ಕಡಿಮೆ ಆಯ್ತು ಆಲ್ಮೋಸ್ಟ್.
ಖಂಡಿತ ಆಗುತ್ತದು.
ಸಿಟ್ಟು ಬಂದ್ರು ಕೂಡ ಕಡಿಮೆ ಆಗುತ್ತೆ.
ಖಂಡಿತ. ಇದು
ನಿಮ್ಗೆ ಏನೋ ಸಿಟ್ಟು ಬರುತ್ತೆ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟಂತೆ, just go and you know freshen up yourself, okay? ತಣ್ಣೀರಲ್ಲಿ ನಿಮ್ಮ ಕೈ ಕಾಲು ಮುಖ ತೊಳ್ಕೊಂಡು ಬನ್ನಿ ನೀವು.
ಈಗ ಯಾವ್ದೋ ಆಫೀಸಲ್ಲಿ ತುಂಬಾ ಸ್ಟ್ರೆಸ್ ಆಗಿರುತ್ತೇನೆ, ಹೋಗಿ ಒಂದ್ಸಲ ಮುಖ ತೊಳ್ಕೊಂಬನ್ನಿ, ನಿಮ್ಮ ಅರ್ಧ ಇದು ಕಮ್ಮಿ ಆಗುತ್ತೆ.
ಯಾಕದು? ಏನು what scientific reason?
ಅದೇ ವೇಗಸ್ ನರ್ವಸ್ ಆಕ್ಟಿವೇಟ್ ಆಗುತ್ತೆ. ನೀವು ಮು- ತಣ್ಣೀರಲ್ಲಿ ಮುಖ ತೊಳೆದಾಗ ಅದು ತಲೆಯಿಂದ ಇದ್ರವರೆಗೂ ಇರುತ್ತೆ, ಎಲ್ಲಾ ಕಡೆ ಇಲ್ಲಿಂದ ಎಲ್ಲ ಫುಲ್ ಹೋಗಿರುತ್ತಲ್ಲ, ಆಕ್ಟಿವೇಟ್ ಆಗ್ಬಿಡುತ್ತೆ ಅದು.
ಓಕೆ ಓಕೆ
ಆಕ್ಟಿವೇಟ್ ಆದಾಗ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆಕ್ಟಿವೇಟ್ ಮಾಡುತ್ತದು.
ಓಕೆ
ಅದೊಂದು. ಅದ್ರ ಜೊತೆ ಮತ್ತೆ ನಾವು ಎಕ್ಸಸೈಸ್, ಈಗ ವಾರ್ಮಿಂಗ್ ಎಕ್ಸಸೈಸ್ ಮಾಡ್ತೀವಲ್ಲ, ಸಾಮಾನ್ಯ ಎಲ್ಲ ಕೈ ಕಾಲು ತಿರುಗಿಸ್ತೀವಿ, ತಲೆನ ಸಾಮಾನ್ಯ ಹಿಂಗಂತೀವಿ, ಸುಮ್ಮನೆ ಆಗ್ಬಿಡ್ತೀವಿ. ಬಟ್ ಹೆಡ್ ಎಕ್ಸಸೈಸು ತುಂಬಾ ಮುಖ್ಯ ಅಂತ ಅಂತಾರೆ. ನಿಮ್ಮ ಒತ್ತಡ ನಿರ್ವಹಣೆಯಲ್ಲಿ ಇದೊಂದು ಮುಖ್ಯ. ನೀವು ತಲೆಗೆ ವ್ಯಾಯಾಮ ಅಂದ್ರೆ ಹಿಂದೆ ಮುಂದೆ ಮಾಡೋದು, ಸೈಡ್ ಇದು ಮಾಡೋದು. ಅವಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಮೆದುಳಿಗೆ ರಕ್ತದ ಒತ್ತಡ ಚೆನ್ನಾಗಿ ಪೂರೈಕೆ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಗಾರ್ಗ್ಲಿಂಗ್ ಕೇಳಿದೀರಾ ನೀವು? ಕೆಲವರು ನೀವು ನೋಡಿ, ಕೆಲವರು ಮನೇಲಿ ತುಂಬಾ ಹಳಬ್ರು ಬೆಳಗ್ಗೆ ಎದ್ದ ತಕ್ಷಣ ಗಾರ್ಗ್ಲಿಂಗ್ ಮಾಡೋರು. ನಾವೆಲ್ಲ ಅನ್ಕೊಂತೀವಿ, ಯಾಕೆ ಇವ್ರು ಹಿಂಗೆ ಬೆಳಗ್ಗೆ ಎದ್ದು ನೀರು ಇಟ್ಕೊಂಡು ಗೊಳ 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 ಅಂತ ಮಾಡ್ತಿರ್ತಾರೆ ಅಂತ. ವೇಗಸ್ ನರ್ವ್ ಆಕ್ಟಿವೇಟ್ ಮಾಡುತ್ತದು. ಗಾರ್ಗ್ಲಿಂಗ್ ನೀವು ಮಾಡಿದ್ರೆ ಬೆಳಗ್ಗೆನೆ ಎದ್ದು ವೇಗಸ್ ನರ್ವನ್ನ ಆಕ್ಟಿವೇಟ್ ಮಾಡುತ್ತೆ. ಮುಖ ತೊಳೆಯೋದು ಮತ್ತೆ ಉಸಿರಾಟ, ಇದ್ರ ಜೊತೆಗೆ ಫುಟ್ ಮಸಾಜ್. ಫುಟ್ ಮಸಾಜ್ ಅಂದ್ರೆ ಕಾಲನ್ನ, ಹಿಂದಿನ ಕಾಲದಲ್ಲಿ ಕಾಲೆಲ್ಲ ಒತ್ತಿಸ್ಕೊಳ್ಳೋರಲ್ಲ, ಗೊತ್ತಲ್ವಾ ನಿಮ್ಗೆ? ಅದು ಒಳ್ಳೆ ಮಸಾಜಿಂಗ್ ಆದಾಗ ಅವ್ರಿಗೆ ವೇಗಸ್ ನರ್ವ್ ಆಕ್ಟಿವೇಟ್ ಆಗೋದು.
Okay.
ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಎಷ್ಟೊಂದು ಸಣ್ಣ ಸಣ್ಣ ಕ್ರಿಯೆ ನಾವು ಮಾಡ್ತೀವಲ್ಲ, ಅದರಲ್ಲೆಲ್ಲ ಒಂದು ಸೈನ್ಸ್ ಇದೆ.
ಮೊದಲೆಲ್ಲ ಹಿರಿಯರಿಗೆ ನಿಮ್ಗೇನೋ ಒಂದು ಬೇಕು ಅಂತನ್ನಿ, ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಕಾಲೆಲ್ಲ ಅವ್ರನ್ನ ಒತ್ತಿ, ಈ ಅಪ್ಪ ನನಗೇನೋ ಕೊಡ್ಸು ಅಂದರೆ ಸ್ಯಾಂಕ್ಷನ್ ಅದು. ಅಲ್ಲಿ ಯಾಕೆ ಅಂತ ನಿಮಗೆ ಗೊತ್ತಿಲ್ಲ, ನೀವು ಅನ್ಕೊಂತೀರಿ ನಾ ಕಾಲು ಒತ್ತದೆ ಅಂತ. ಅದು ನೀವು ವೇಗಸ್ ನರ್ವ್ನ ಆಕ್ಟಿವೇಟ್ ಮಾಡಿದ್ರಿ, ಅವ್ರು ಅವಾಗ ಕಾಮ್ ಆದ್ರು, ಅವ್ರಿಗೆ ಒಳ್ಳೆ ಖುಷಿ ಆಯ್ತು, ಒಳ್ಳೆ ಮೂಡ್ ಬಂತು, ಆಯ್ತಪ್ಪ.
ಹ್ಮ್
ಅದೇ ನೀವು ಹೋಗಿ ಸುಮ್ಮನೆ ಕೇಳಿದಿದ್ರೆ ಇಲ್ಲ ಅಂದಿರ್ಬೋದಿತ್ತು.
ಹ್ಮ್ ಹೌದು, ಏನಾದ್ರು ಕೇಳ್ಬೇಕಾದ್ರೆ ಕಾಲು ಒತ್ತಾನೆ ಕೇಳೋದು ಒಂದು ರೂಢಿ.
ರೂಢಿ ಇತ್ತದು
ಆಮೇಲೆ ಅವಾಗ ನಾನು ಅಬ್ಸರ್ವ್ ಮಾಡಿದಾಗೆ ತುಂಬ ಜನ ಹಿರಿಯರು ಬಂದು ಕಾಲು ಒತ್ತು ಅಂತ ಹೇ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಆಯ್ತು ಸ್ವಲ್ಪ ಕಾಲು ಒತ್ತು ಬಾರಪ್ಪ ಅಂತ ಹೇಳಿ.
ಮಾಡೋರು. ಹೌದು,
ನನಗೆ ಕೆಲವೊಂದ್ಸಲ ಏನು ಇವರು ಹಂಗೆ ಅನ್ಸೋದು, ನನಗೆ ನನಗೆ ಪರ್ಸ್ನಲಿ ನಂಗೆ ಇಷ್ಟ ಆಗ್ತಿರಲಿಲ್ಲ. ಬಟ್ ನೀವು ಹೇಳಿದ್ಮೇಲೆ
ಫುಟ್ ಮಸಾಜು ತುಂಬ ಒಳ್ಳೆಯದು ಅಂತಾರೆ. ಫುಟ್ ಮಸಾಜು ಎಣ್ಣೆಲಾದ್ರು ಮಾಡ್ಕೋಬೋದು, ಅಥವಾ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಕೊಳ್ಳೋದು, ಅಥವಾ ಹಾಗೆ ಕೈಯಿಂದ ಮಸಾಜ್ ಮಾಡೋ ಅಂಥದ್ದು. ಇದೆಲ್ಲ ಮಾಡಿದಾಗ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ಮುಖ್ಯವಾಗಿ ಉಸಿರಾಟ. ಇದ್ರ ಜೊತೆಗೆ ಭಾಳ ಮುಖ್ಯವಾದ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಮಾಡಬೇಕು ಅಂದರೆ ಮಂತ್ರಗಳ ಉಚ್ಚಾರಣೆ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ನೀವು ಯಾವುದೇ ಮಂತ್ರ ಆಗಿರಲಿ, ಅದಕ್ಕೆ ಅದು ಇದು ಅಂತಲ್ಲ, ನೀವು ಯಾವುದೇ ಮಂತ್ರ ಹೇಳಿದ್ರು ಮಂತ್ರಗಳ ಉಚ್ಚಾರಣೆ ಮಾಡಿದಾಗ ಅದ್ರ ಬರುವ ಫ್ರೀಕ್ವೆನ್ಸಿ ಇದರಿಂದ ನಿಮ್ಮ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ.
ಹ್ಞೂ ಹ್ಞೂ
ನಿಮಗೆ ಸಂಸ್ಕೃತ ಬರಬೇಕು ಅಂತ ಏನಿಲ್ಲ, ನೀವು ಜನ್ವಾರ ಹಾಕಿರ್ಬೇಕು ಅಂತನೂ ಇಲ್ಲ, ನಿಮ್ಗೆ ಅರ್ಥ ಆಗಬೇಕು ಅಂತನೂ ಇಲ್ಲ, ನಿಮ್ಗೇನೂ ಬೇಡ.
ಹ್ಞೂ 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 ಹ್ಞೂ
ಜಸ್ಟ್ ಮಂತ್ರಗಳು. ಮಂತ್ರ ಅಂದರೆ ಮಂತ್ರ ಅಂತನೂ ಅಲ್ಲ ಅನ್ಕೋಬೇಡಿ, ಯಾವುದೋ ಒಂದು ಅಕ್ಷರ ಅಂತ ಅನ್ಕೊಳ್ಳಿ.
ಹ್ಞೂ ಹ್ಞೂ
ಅದು ಯಾವುದೋ ಕೆಲವು ಬೀಜಾಕ್ಷರಗಳೆಲ್ಲ ಇದೆಯಲ್ಲ, ಒಂದಷ್ಟು ಅಕ್ಷರಗಳನ್ನು ದಿನ ನೀವು ಮಾಡಿ.
ಹ್ಞೂ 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 ಹ್ಞೂ
ಅದರಲ್ಲಿ ಇಲ್ಲ ನನಗೆ ಸ್ವಲ್ಪ ನನಗೇನೂ ನಂಬಲ್ಲ ಅಂದರೆ ಅಕ್ಷರಗಳು ಅನ್ಕೊಳ್ಳಿ, ಸ್ವಲ್ಪ ಓಕೆ ಅಂತ ಅನ್ನೋದಾದರೆ ಒಂದೊಂದು ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಖಂಡಿತ ಆಗುತ್ತಿದು.
ಹ್ಞೂ
It works.
ಹ್ಞೂ Gayatri ಮಂತ್ರ.
ಗಾಯತ್ರಿ ಮಂತ್ರ, ನೀವು ಕುಬೇರ ಮಂತ್ರ, ಲಕ್ಷ್ಮೀ ಸ್ತೋತ್ರ, ನೀವು ಏನಾದ್ರು ಮಾಡಿ it works ಅಂತ ಹೇಳ್ತೀನಲ್ಲ, ಬರ್ಕೊಡ್ತೀನಿ ನಾನು ಇದನ್ನ ಬೇಕಾದ್ರೆ.
ಹೌದಾ?
ಇಟ್ ವರ್ಕ್ಸ್.
ಈ ಹೇಗೆ ಅದು ಅದರಿಂದ ಏನು?
ಇದು ಅದು ಏನಾಗುತ್ತೆ ಅಂದರೆ ನೀವು ಅದನ್ನು ಮಾಡಿದಾಗ ನಿಮ್ಮ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ.
ಹ್ಞೂ
ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗಿ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ, ನಿಮ್ಮನ್ನ ಕಾಮ್ ಡೌನ್ ಮಾಡುತ್ತೆ.
ಹ್ಞೂ ಹ್ಞೂ
ಇದು ಕಾಮ್ ಡೌನ್ ಆದಾಗ ನಿಮ್ಮ ಲಿಂಬಿಕ್ ಸಿಸ್ಟಮು ಶಟ್ ಡೌನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೇಳ್ತೀನಿ, ಲಿಂಬಿಕ್ ಸಿಸ್ಟಮ್ ಶಟ್ ಡೌನ್ ಆದರೆ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ.
ಲಿಂಬಿಕ್ ಅಂದರೆ ಸರೀಸೃಪ, ರೆಪ್ಟೈಲ್ ರೆಪ್ಟೈಲ್ ರೆಪ್ಟೈಲಿನ್.
ಅದು ಸರೀಸೃಪದ ಮೆದುಳದು, ಆ ರೆಪ್ಟಿಲಿಯನ್ ಬ್ರೈನ್ ಅಂತ, ಅದು ಆಕ್ಟಿವೇಟ್ ಆಗುತ್ತೆ.
ಹ್ಞೂ ಅಂದರೆ ಕೋಪ ತಾಪ ಇರುತ್ತಲ್ಲ, ಅದು ಶಟ್ ಡೌನ್ ಆಗುತ್ತೆ.
ನಿಮ್ಮ pre pre frontal cortex activate ಆದಾಗ ಅದು ನಿಮಗೆ ಒಂದು ತರ್ಕ ಮಾಡೋದು, ಒಳ್ಳೊಳ್ಳೆ ವಿಚಾರಗಳು ನಿಮಗೆ ಅನಾಲಿಸಿಸ್, ವಿವೇಕ ಅಂತಲೇ ಅನ್ಬೋದು.
Frontal contract. ಹ್ಞೂ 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 ವಿವೇಕ.
ಓವರ್ ಆಲ್ ವಿವೇಕ, ಇನೋವೇಷನ್ ಆಗಲಿ, ಯಾವ ಸಂದರ್ಭದಲ್ಲಿ ನೀನು ಏನು ಮಾಡಬೇಕು. ಕೆಲವು ಸಲ ನಾವು ಯೋಚನೆ ಮಾಡ್ತೀವಿ, ಆ ಸಂದರ್ಭನ ನಾನು ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತಲ್ಲ, ಸರಿಯಾಗಿ ಮಾಡಲಿಲ್ಲ ನಾನು ಅಂತ. ಯಾಕೆ ವಿವೇಕ ಕೈ ಕೊಡ್ತು? ವಿವೇಕ ಯಾಕೆ ಕೈ ಕೊಡ್ತು ಅಂದರೆ ನಿಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಶಡೌನ್ ಆಗಿತ್ತು, ನಿಮ್ಮ ಲಿಂಬಿಕ್ ಬ್ರೈನ್ ಆಕ್ಟಿವೇಟ್ ಆಗಿತ್ತು.
ಈ ದರ್ಶನ್ ಪ್ರಕರಣ ತೆಗೆದುಕೊಂಡ್ರೆ ಅದು ಒಂದು ಘಟನೆ ಆಯಿತು. ಅವನು ಪವಿತ್ರ ಗೌಡಗೆ ಮೆಸೇಜ್ ಮಾಡ್ದೆ.
ಹೌದೌದು,
ಇವನು ತುಂಬ ಸಿಂಪಲ್ಲಾಗಿ ಒಂದು ಫೋನ್ ಮಾಡಿ ಪೊಲೀಸರ ಜೊತೆ ವ್ಯವಹರಿಸಿ ಒಂದು ಬುದ್ಧಿವಾದ ಹೇಳಿಬಿಟ್ಟಿದ್ರೆ ಮತ್ತು ಎಲ್ಲ ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದ್ರೆ ನಿಮ್ಮ ಅಲ್ಲಿ ಮುಗಿದೋಗಿರೋದು ಕೆಲಸ ಅಲ್ವಾ?
ಖಂಡಿತ ಖಂಡಿತ, ಹೌದು ಹೌದು,
ಸೊ ಇಲ್ಲಿ ಏನಾಯಿತು, ವಿವೇಕ ವಿವೇಕ ಕೈ ಕೊಡ್ತು.
ಪ್ರೀಫ್ರಂಟಲ್ ವಿವೇಕ ಶೆಡೌನ್ ಆಗ್ಬಿಡ್ತು ಕಂಪ್ಲೀಟ್. ಏಕೆಂದರೆ ಅವರ ಲಿಂಬಿಕ್ ಸಿಸ್ಟಮಲ್ಲೇ ಇದ್ರು. ಈಗ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ರೀತಿ ಅಂತಂದರೆ, ಅದನ್ನು ಚಿಮ್ ಪ್ಯಾರಾಡಾಕ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಈ ವೇಗಸ್ ನರ್ವ್ಸ್ದು ಮುಗಿಸ್ಬಿಡೋಣ ನಾವು.
ಹ್ಮ್ ಹ್ಮ್ ಹ್ಮ್
ಈಗ ವೇಗಸ್ ನರ್ವ್ದು ಇದ್ರ ಜೊತೆಗೆ ಮಂತ್ರಗಳ ಉಚ್ಚಾರಣೆ, ಮೆಡಿಟೇಷನ್ ಮಾಡಬೇಕು.
ಹ್ಮ್
ಮೆಡಿಟೇಷನ್ ಮಾಡಿದಾಗ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಗೆ ನೇಚರ್ ವಾಕ್. ನೇಚರ್ ವಾಕ್ ಅಂದರೆ ಪ್ರಕೃತಿ ಜೊತೆ ನೀವು ಹೋಗ್ಬೇಕು.
ಹ್ಮ್ ಹ್ಮ್
ಪ್ರಕೃತಿಯಲ್ಲಿ ನೀವು ಯಾವಾಗ ಹೋಗ್ತೀರಾ, ಮರ ಗಿಡ ಎಲ್ಲ ನೋಡಿದಾಗ, ಪ್ರಕೃತಿಯಲ್ಲಿ ಒಂದಾದಾಗ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ಇದು ಮೊದಲನೇದು.
ಹ್ಮ್
ನಮ್ಮ ಒತ್ತಡವನ್ನು ನಿವಾರಣೆ ಮಾಡೋಕ್ಕೆ ಮೊದಲನೇ ಪಾಯಿಂಟ್ ವೇಗಸ್ ನರ್ವ್ನ ನಾವು ಆಕ್ಟಿವೇಟ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ವೇಗಸ್ ನರ್ವ್ ಜೊತೆಗೆ ನಮ್ಮ ಯೋಗ.
ಹ್ಮ್
ಯೋಗ ಮಾಡಿದಾಗಲೂ ಅದು ಕೆಲವೊಂದು ಇಂಟರ್ನಲ್ ಆರ್ಗನ್ ಮಸಾಜಿಂಗ್ ಮಾಡುತ್ತೆ. ಈಗ ನಮ್ಮ ಒತ್ತಡದಿಂದ ಏನೇನೋ ಡ್ಯಾಮೇಜು ಪ್ಯಾನ್ಕ್ರಿಯಾಗೆ, ಹಾರ್ಟ್ಗೆ, ಕಿಡ್ನಿ, ಲಿವರ್ ಆಗಿರುತ್ತಲ್ಲ, ಅದನ್ನೆಲ್ಲ ಇಂಟರ್ನಲ್ ಮಸಾಜ್ ನಿಮ್ಗೆ ಯಾವುದ್ರಲ್ಲೂ ಸಿಕ್ಕಲ್ಲ.
ಹ್ಮ್
ಯೋಗ ಬಿಟ್ಟರೆ ಒಳಗಡೆ ಇರುವ, ಈಗ ದೇಹದ ಹೊರಗಡೆಗೆ ನೀವು ಮಸಾಜಿಂಗ್ ಅಂದರೆ ಎಕ್ಸಸೈಸ್ ಮಾಡ್ಕೊಂತೀರಾ, ದೇಹದ ಒಳಗಡೆ ನೀವು ಹೆಂಗೆ ಎಕ್ಸಸೈಸ್ ಮಾಡ್ತೀರಾ?
ಕರೆಕ್ಟ್. ಹ್ಮ್
ಅದಕ್ಕೆ ಎಕ್ಸಸೈಸ್ ಮಾಡಬೇಕು ಅಂತಂದರೆ ನಿಮಗೆ ಯೋಗದಿಂದ ಮಾತ್ರ ಸಾಧ್ಯ.
ಓಕೆ.
ಕೆಲವೊಂದು ಆಸನಗಳಿದೆಯಲ್ಲ, ಅದು ಯೋಗ ಸುಮ್ಮನೆ ಅಲ್ಲ. ಅದು ಯೋಗ ಯೋಗ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೆ ಯೋಗ ಯೋಗ ಇರುತ್ತೆ ಅವ್ರು ಮಾತ್ರ ಯೋಗ ಮಾಡೋಕ್ಕಾಗೋದು. ಇಲ್ಲಿ ಎಲ್ಲರಿಗೂ ಮಾಡೋಕ್ಕಾಗಲ್ಲ ಅದು.
ಕರೆಕ್ಟ್.
ಕಾರಣ ಏನಂದರೆ ಒಂದೊಂದು ಪಾಶ್ಚರ್ ಇದೆಯಲ್ಲ, ಅದು ಅದು ಒಂದೊಂದು ಪ್ರಾಣಿದು. ಅದು ನೀವು ಧನುರಾಸನ ಆಗ್ಬೋದು, ಬೇರೆ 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 ಭುಜಂಗಾಸನ, ಮಕರಾಸನ ಅಂತ ಎಲ್ಲ ಹೇಳ್ತಾರಲ್ಲ, ಅದು ಒಂದೊಂದು ಪ್ರಾಣಿ, ಆ ಪ್ರಾಣಿ ಆ ಪಾಶ್ಚರಲ್ಲಿದ್ದಾಗ ಅದ್ರ ಬ್ರೀದಿಂಗ್ ಹೆಂಗಿರುತ್ತೆ, ಅದು ಹಂಗೆ ಬ್ರೀದಿಂಗ್ ಮಾಡಿದಾಗ ಏನೇನೋ ಅದರಿಂದ ಉಪಯೋಗ ಅನ್ನೋದನ್ನ ಬಹಳ ಹಿಂದೆನೆ, ಸಾವಿರಾರು ವರ್ಷದ ಹಿಂದೆ ಅದನ್ನ ಸ್ಟಡಿ ಮಾಡಿ ಎಲ್ಲಾದು ಮಾಡಿ ಅಥೆಂಟಿಕೇಟೆಡ್ ಇನ್ಫಾರ್ಮೇಶನ್ ಅದು.
ಹ್ಮ್ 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 ಮಕರಾಸನ ಅನ್ಬೋದು. ಹೌದು ಹೌದು. ಹ್ಮ್ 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 ಹ್ಮ್
ಎಲ್ಲ ಥರ ಪ್ರಯೋಗಗಳು ಮಾಡಿಬಿಟ್ಟಿದ್ದಾರೆ ಅವರು.
ಹ್ಮ್
ಮಾಡಿ ಕೊನೆಗೆ ನಿಮಗೆ ಅದ್ರದ್ದು ಫಲನ ಕೊಟ್ಟಿರೋದು.
ಹ್ಮ್
ಹಾಗಾಗಿ ಅದನ್ನು ಮಾಡಿದಾಗಲೂ ಒತ್ತಡ ಕಮ್ಮಿ ಆಗುತ್ತೆ. ಮೆಡಿಟೇಷನ್ ಮೆಡಿಟೇಷನ್ ಅನ್ನೋದು ಒಂದು ಅದ್ಭುತ. ಅದು ಅದು ನಿಮ್ಮ ಉಸಿರಾಟದ ಮೇಲೆ ನೀವು ಗಮನ ಕೊಟ್ಕೊಂಡು ನೀವು ಎಲ್ಲದನ್ನೂ ಮರೆತು ಇದು ಮಾಡಿದಾಗ ಒತ್ತಡ ನಿರ್ವಹಣೆಯಲ್ಲಿ ಜಗತ್ತಲ್ಲಿರುವ ನಿಮಗೆ ಒಂದೇ ಒಂದು ಮೆಡಿಸಿನ್ ಅಂದರೆ ಅದು ಮೆಡಿಟೇಷನ್.
ಹ್ಮ್ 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 ಮೆಡಿಟೇಷನ್.
ಸುಮ್ಮನೆ ಕಾಮ ಕೂರೋದು. ಕಾರಣ ಏನಂತಂದರೆ ನಮ್ಮ ಮೆದುಳಿನಲ್ಲಿ ಬೇಕಾದಷ್ಟು ವೇವ್ಸ್ಗಳು ಬರ್ತಾ ಇರುತ್ತೆ.
ಹ್ಮ್
ಈಗ ನಾನು ಮಾತಾಡ್ತಾ ಇದ್ದೀನಲ್ವಾ, ನಾನು ಮಾತಾಡ್ಬೇಕಾದ್ರೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನು ಪ್ರಾಸೆಸ್ ಆಗಬೇಕು, ಅದು ನಾನು ಮಾತು ಥರ ಬರಬೇಕು, ಅದನ್ನು ನಾನು ಜ್ಞಾಪಿಸ್ಕೊಂಡು ನಾನು ಸೀಕ್ವೆನ್ಸ್ ಮಾಡಬೇಕು.
ಹ್ಮ್ ಹ್ಮ್ ಕರೆಕ್ಟ್. ಹೌದು ಹೌದು.
ಇವಾಗ ನನ್ನ ಮೆದುಳಿನಲ್ಲಿ ಬೀಟಾ ವೇವ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಬೀಟಾ ವೇವ್ಸ್ ಅಂದರೆ ಹೈ ಫ್ರೀಕ್ವೆನ್ಸಿ ವೇವು.
ಹ್ಮ್ ಹ್ಮ್
ಅದು ಯಾವಾಗಲೂ ಈಗ ನೀವು ಮಾತಾಡ್ಬೇಕಾದ್ರೆ ಆಕ್ಟಿವ್ ಆಗಿದ್ದಾಗ, ನಾನು ಏನೇ ಕೆಲಸ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ನನ್ನ ಮೆದುಳು ಬೀಟಾ ವೇವಲ್ಲೇ ಇರುತ್ತೆ.
ಹೌದು ಹೌದು.
ಅದು ಹಾಗೆ ಬೀಟಾ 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 ಆಗಿಬಿಟ್ರೆ ಅದು ಒತ್ತಡ ಜಾಸ್ತಿ ಆಗುತ್ತೆ, ಕಾರ್ಟಿಸಾಲು ಇಂಥದ್ದೆಲ್ಲ ರಿಲೀಸ್ ಆಗುತ್ತೆ. ಗುಡ್ ಹಾರ್ಮೋನ್ಸ್ಗಳಂತ ಒಂದು ಸೆಟ್ ಆಫ್ ಹಾರ್ಮೋನ್ಸ್ ಇದೆ, ಅದನ್ನು ನಾನು ಹೇಳ್ತೀನಿ.
ಹ್ಮ್
ಆ ಗುಡ್ ಹಾರ್ಮೋನ್ಸ್ಗಳು ರಿಲೀಸ್ ಆಗೋದಿಲ್ಲ ಬೀಟಾ ವೇವ್ಸಲ್ಲೇ ನಾವಿದ್ದಾಗ.
ಹ್ಮ್ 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 ಹ್ಮ್
ಹಾಗಾಗಿ ಈ ಬೀಟಾದಿಂದ ನಾವು ಆಲ್ಫಾಗೆ ಶಿಫ್ಟ್ ಆಗಬೇಕಾಗುತ್ತೆ.
ಓಕೆ ಓಕೆ.
ಆಲ್ಫಾ ಅಂದರೆ ಸುಮ್ಮನೆ ಕೂರೋದು.
ಹ್ಮ್
ನಾನು ಏನು ಮಾಡ್ತಾ ಇಲ್ಲ, ಈಗ ಇದೆಲ್ಲ ಮಾತಾಡಿದ್ದೀನಿ, ಸುಮ್ಮನೆ ಕೂತಿದ್ದೀನಿ, ಆಲ್ಫಾ ವೇವ್.
ಹ್ಮ್
ಅದನ್ನು ನಾವು ಮಧ್ಯ ಮಧ್ಯ ಕೆಲಸದ ಮಧ್ಯ ಆಲ್ಫಾ ವೇವ್ಗೆ ಹೋಗ್ಬೇಕು. ಸುಮ್ಮನೆ ಕೂರೋದು, ಏನು ಮಾಡಬೇಡಿ, ಜಸ್ಟ್ ಸುಮ್ಮನೆ ಕೂತ್ಕೊಳ್ಳಿ, ಆಲ್ಫಾ ವೇವ್.
ಹ್ಮ್ ಹ್ಮ್
ಅದರ ನಂತರ ಇನ್ನೊಂದು ವೇವ್ ಇದೆ, ಥೀಟಾ ವೇವ್ ಅಂತ ಇದೆ.
ಹ್ಮ್.
ಥೀಟಾ ವೇವ್ ಅಂತಂದರೆ ನಿದ್ರೆ, ಪೂರ್ತ ನಿದ್ರೆ ಮತ್ತು ಒಂದು ಅರ್ಧಂಬರ್ಧ ಮಂಪರು ಅಂತೀವಲ್ಲ, ಅದು ಥೀಟಾ ವೇವ್ಸ್ ಅದು.
ಎಚ್ಚರ. ಹ್ಮ್ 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 ಹ್ಮ್.
ಆಮೇಲೆ ಡೆಲ್ಟಾ ಅಂದರೆ ಆ ಮಂಪರು ಮಂಪರು ಥರ.
ಬೆಳಗ್ಗೆ ಎದ್ದಾಗಿರ್ತೀವಿ ನೋಡಿ ನಾವೊಂದು ಅರ್ಧ. ಹ್ಮ್
ಆ ಥೀಟಾ ವೇವ್ಸ್ ಇದ್ದಾಗ ನಿಮಗೆ ನೀವು ಏನು ಇನ್ಸ್ಟ್ರಕ್ಷನ್ ಕೊಟ್ಟರು ಚೆನ್ನಾಗಿ ಅದೆಲ್ಲ ಕೂತ್ಕೊಂಡ್ಬಿಡುತ್ತದು.
ಹ್ಮ್ ಹ್ಮ್
ಹಾಗಾಗಿ ನಂತರ ಡೆಲ್ಟಾ, ಡೆಲ್ಟಾ ಅಂದರೆ ಫುಲ್ ಡೀಪ್ ಸ್ಲೀಪಲ್ಲಿ ಇರ್ತೀರ.
ಹ್ಮ್ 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 ಹ್ಮ್
ಗಾಮಾ ಅಂತಂದರೆ ಅದು ಗಾಮಾ ವೇವ್ ನೀವು ಮೆಡಿಟೇಷನ್ ಮಾಡಿದಾಗ ಬರೋದು ನಿಮಗೆ ಗಾಮಾ ವೇವ್ಸ್.
ಹ್ಮ್ ಹ್ಮ್ ಹ್ಮ್
ಗಾಮಾ ನಿಮಗೆ ಯಾವಾಗ ಬರುತ್ತೆ, ನಿಮ್ಮ ವಿವೇಕ ಆಗ್ಬೋದು, ಎಲ್ಲ ಜಾಗೃತಿ ಆಗುತ್ತೆ, ಮೆದುಳಲ್ಲಿರೋ ಎಲ್ಲ ಬ್ಲಾಕೇಜು ಕ್ಲಿಯರ್ ಆಗುತ್ತೆ, ಹೈಯರ್ ಕಾನ್ಷಿಯಸ್ ಜೊತೆ ಕನೆಕ್ಟ್ ಆಗ್ತೀವಿ, ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಥಾಟ್ಸ್ಗಳು, ಒಂದು ಆವಿಷ್ಕಾರಗಳು, ಡಿಸ್ಕವರಿ ಎಲ್ಲ ಹೇಳ್ತೀವಲ್ಲ ಎಲ್ಲದು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಲೇಖಕ ಆದರೆ ಒಂದಷ್ಟು ಅವನಿಗೆ ಸಾಹಿತ್ಯ ಬಂದ್ಬಿಡುತ್ತೆ, ಒಬ್ಬ ವಿಜ್ಞಾನಿ ಆದರೆ ಭಾಳಷ್ಟು ಆವಿಷ್ಕಾರಗಳು ಮಾಡಿಬಿಡ್ತಾನೆ.
ಹ್ಮ್ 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 ಹ್ಮ್.
ಆ ಥರ ಈಗ ನೀವು ನಿಮ್ಮ ಫೀಲ್ಡಲ್ಲಿ ನಿಮ್ಗೇನೇನೋ ಹೊಸ ಹೊಸ ಐಡಿಯಾ ಬರ್ಬೋದು, ನಾನು ಹೀಗೆ ಮಾಡ್ಬೋದು, ಅದೆಲ್ಲ ಬರೋದು ಗಾಮಾ ವೇವ್ಸ್ ನಮ್ಮ ಮೆದುಳಿನಲ್ಲಿ ಇದ್ದಾಗ.
ಹೌದು.
ಅದು ಬರಬೇಕು ಅಂದರೆ ನೀವು ಮೆಡಿಟೇಷನಲ್ಲಿ ಇದ್ದಾಗ ಮಾತ್ರ ಬರೋ ಅಂಥದ್ದು.
ಹ್ಮ್ ಹ್ಮ್ ಹ್ಮ್
ಹೈಯೆಸ್ಟ್ ಅದು ತುಂಬ ಹೈ ಫ್ರೀಕ್ವೆನ್ಸಿ, ಅದು ಅದು ತುಂಬ ಏನಲ್ಲ ಹೈ ಫ್ರೀಕ್ವೆನ್ಸಿ, ಬಟ್ ಪ್ರಾಸೆಸಿಂಗ್ ಇದೆಯಲ್ಲ ಅದ್ಭುತ ಅದು.
ಹ್ಮ್ ಹ್ಮ್ ಹ್ಮ್
ನಾವು ಮೆದುಳಿನಲ್ಲಿ ತಗೊಂಡೋಗ್ಬೇಕು ಅಂತಂದರೆ ನಾವು ಗಾಮಾ ವೇವ್ನ ತಗೊಂಡ್ಬೇಕು ನಮಗೆ ಅಂದಾಗ ನಮಗೆ ಇದು ಮೆಡಿಟೇಷನ್ ಬೇಕು.
ಹ್ಮ್
ಈ ಮೆಡಿಟೇಷನ್ ಮಾಡಿದಾಗಲೂ ನಮಗೆ ಒತ್ತಡ ಕಮ್ಮಿ ಆಗುತ್ತೆ. ಇದ್ರ ಜೊತೆಗೆ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಒಂದಿದೆ. ನ್ಯೂರೋಪ್ಲಾಸ್ಟಿಸಿಟಿ ಜಾಸ್ತಿ ಮಾಡ್ಕೊಂಡ್ರೆ ಒತ್ತಡ ಕಮ್ಮಿ ಮಾಡ್ಕೋಬೋದು.
ಓಕೆ.
ನ್ಯೂರೋಪ್ಲಾಸ್ಟಿಸಿಟಿ ಅಂತಂದರೆ ನಾವು ಕೆಲವೊಂದು ನಮ್ಮ ಮೆದುಳಿನ ಕನೆಕ್ಷನ್ಗಳನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಈಗ ಈಗ ನಮ್ಮಿಬ್ರ ಜೊತೆ ಏನೋ ಒಂದು ಇಲ್ಲಿ ಒಂದು ದಾರ ಇದೆ, ಒಂದು ಕನೆಕ್ಷನ್, ಇದನ್ನ ಸ್ಟ್ರೆಂಥನ್ ಹೆಂಗ್ ಮಾಡ್ಕೋಬೇಕು ಅಂದ್ರೆ ಇನ್ನೊಂದಷ್ಟು ದಾರಗಳನ್ನ ಹಾಕಿದಾಗ ಅದ್ರದ್ದು ಥಿಕ್ನೆಸ್ ಜಾಸ್ತಿ ಆಯ್ತಲ್ವಾ, ಅದನ್ನು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ.
ಹ್ಮ್ ಹ್ಮ್. ಹೌದು.
ಈಗ ನ್ಯೂರಾನ್ಸ್ ಇದೆಯಲ್ಲ, ಅದು ಸುಮ್ಮನೆ ಒಂದಕ್ಕೊಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ, ಒಂದು ಸಿಂಗಲ್ ಲೈನಲ್ಲಿ ಅಂತ ಇಟ್ಕೊಳ್ಳಿ.
ಓಕೆ ಓಕೆ. ಹ್ಮ್ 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 ಹ್ಮ್.
ಡಬಲ್ ಲೈನ್ ಮಾಡಿದಾಗ ತಿಕ್ಕಾಯ್ತು, ಟ್ರಿಪಲ್ ಆದರೆ ಆಮೇಲೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಅಂದರೆ ಬೇಕಾದಷ್ಟು ಪರ್ಮ್ಯೂಟೇಷನ್ ಕಾಂಬಿನೇಷನಲ್ಲಿ ನಾವು ಅದನ್ನು ಕನೆಕ್ಟ್ ಮಾಡ್ತಾ ಬಂದರೆ ಆವಾಗ ಅದ್ಭುತವಾಗಿ ನಮ್ಮ ಬ್ರೈನು ಐನ್ಸ್ಟೀನ್ ಬ್ರೈನ್ ಥರ ವರ್ಕ್ ಆಗುತ್ತದು.
ಹೌದು.
ಅಂದರೆ ಅದು ಮಾಡ್ಕೋಬೇಕು ಅಂದರೆ ನ್ಯೂರೋಪ್ಲಾಸ್ಟಿಸಿಟಿ ಬೇಕು. ಈ ನ್ಯೂರೋಪ್ಲಾಸ್ಟಿಸಿಟಿ ಡೆವಲಪ್ ಮಾಡ್ಕೋಬೇಕು ಅಂದರೆ ಅದೇ ಒಂದು ದೊಡ್ಡ ಡೊಮೈನ್, ಅದು ದೊಡ್ಡ ಫೀಲ್ಡ್ ಅದು.
ಓಕೆ ಓಕೆ ಓಕೆ. ಹೌದಾ?
ಅಲ್ಲಿ ನಾವು ಹೊಸ ಹೊಸ ಥರ ಅಂದರೆ ಒಂದು ಲೈವ್ಲಿಯಾಗಿ ಆ್ಯಕ್ಟಿವ್ ಆಗಿ ಸಂಗೀತ ಕೇಳೋದೇ ಆಗಲಿ, ಅಥವಾ ಒಂದು ಹೊಸ ಅಡಿಗೆ ಮಾಡೋದೇ ಆಗಲಿ, ಅಥವಾ ಬುಕ್ಸ್ಗಳು ಓದೋದೇ ಆಗಲಿ.
ಹ್ಮ್.
ಅದಕ್ಕೆ ಹೇಳಿದ್ದು, ನೀವು ಹೇಳಿದ್ರಲ್ಲ ಒಂದು ಪ್ರವೃತ್ತಿ ಅಂತ ಯಾರುತ್ತೆ ಆ ವ್ಯಕ್ತಿ ವಿವೇಕನ ಹೊಂದಿರ್ತಾನೆ.
ಹ್ಮ್. ಎಸ್. ಹ್ಮ್. ಕರೆಕ್ಟ್. ಹ್ಮ್ ಹ್ಮ್
ಅವನು ಹೊಸ ಬುಕ್ಗಳೇ ಓದೋದೇ ಆಗಲಿ, ಸಾಹಿತ್ಯಾಸಕ್ತಿ, ಬರೆಯೋದು, ಓದೋದು, ಆಟ ಆಡೋದು, ಚೆಸ್ ಆಡೋದು, ಪಜ್ಲಿಂಗು, ಈ ಥರ ಫುಲ್ ಆ್ಯಕ್ಟಿವ್ ಆಗಿ ಇದ್ದಾಗ ಅದು ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಿ ಆಗ್ತಾ ಬರುತ್ತೆ.
ಹ್ಮ್
ಹಾಗಾಗಿ ಈ ನ್ಯೂರೋಪ್ಲಾಸ್ಟಿಸಿಟಿ ಆಗ್ಬೋದು, ಅದ್ರ ಜೊತೆಗೆ ನಾವು ಮಂತ್ರ ಚಾಂಟಿಂಗು ನಾನು ಹೇಳಿದೆ, ಇಂಥದ್ದನ್ನೆಲ್ಲ ಮಾಡ್ತಾ ಬಂದಾಗ ನಮ್ಮ ಈ ಒಂದು ಒತ್ತಡ ಅಂತ ಏನಿದೆ ಅದು ಹಾಗೇ ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಇದರ ಹೊರತಾಗಿ ನಾವು ನೋಡೋದಾದರೆ ಒತ್ತಡನ ಕಮ್ಮಿ ಮಾಡ್ಕೋಬೇಕು ಅಂದರೆ ನಮ್ಮಲ್ಲಿ ಗುಡ್ ಹಾರ್ಮೋನ್ಸ್ಗಳನ್ನು ನಾವು ಸೆಕ್ರೇಟ್ ಮಾಡ್ಕೊಳ್ಳೋದನ್ನ ಮಾಡ್ತಾ ಬರಬೇಕು.